ಸದ್ಯದಲ್ಲೇ ಮುಂದುವಾರದಲ್ಲೇ ನಾನು ಆರೋಗ್ಯ ಇಲಾಖೆ, ಕಾರ್ಪೊರೇಷನ್ ಎಲ್ಲ ಕೂತ್ಕೊಂಡು ಒಂದು ಮೀಟಿಂಗ್ ಮಾಡಿ ಕೆಲವು ನಮ್ಮ ಹಾಸ್ಪಿಟಲ್ಗಳು ಕೂಡ ಮುಂದಕ್ಕೆ ಆರೋಗ್ಯ ಇಲಾಖೆಗೆ ಜವಾಬ್ದಾರಿ ಹಂಚಬೇಕು, ಕೊಡಬೇಕು ಅಂತ ಕೂಡ ಕೆಲವು ನಾವಿಟ್ಕೊಂಡು ಕೆಲವು ಅವ್ರು ಕೊಡಬೇಕು ಅಂತ ಕೂಡ ಆಲೋಚನೆ ನಮ್ಮಲ್ಲಿದೆ. ನೆಕ್ಸ್ಟ್ ಒಂದು ಮೀಟಿಂಗ್ ಮಾಡಿ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಹಸಿರು ಇದನ್ನ ಒಪ್ಪಿಗೆಯನ್ನು ಕೂಡ ತಾತ್ವಿಕವಾಗಿ ಕೊಟ್ಟಿದ್ದಾರೆ. ಅದೆಲ್ಲ ಆದ್ಮೇಲೆ ಆ ಕೆಲಸ ಕೂಡ ನಾವು ಮಾಡ್ತೇವೆ. ಯಾಕೆಂದ್ರೆ ಇದಕ್ಕೆ ಯಾರು ಒಬ್ರು ಡ್ರೈವಿಂಗ್ ಫೋರ್ಸ್ ಇರಬೇಕು. ಸೊ ಅದಕ್ಕೆ ಇವತ್ತು ನಮ್ಮ ದಿನೇಶ್ ಅವರು ಬಹಳ ಚೆನ್ನಾಗಿ ಇದನ್ನ ಮಾಡ್ತಾ ಇದ್ದಾರೆ. ಶರಣ್ ಪ್ರಕಾಶ್ ಪಾಟೀಲ್ ಕೂಡ ಅವರು ಕೂಡ ಮೆಡಿಕಲ್ ಕಾಲೇಜಸ್ ಎಲ್ಲ ಅವ್ರಿಗೆ ಬರ್ತದೆ, ಗೌರ್ಮೆಂಟ್ ಥ್ರೂ ಇಡೀ ರಾಜ್ಯಕ್ಕೆ. ಸೊ ಇಬ್ರು ಕೂಡ ಸ್ವಲ್ಪ ಅನುಭವ ಇದೆ. ಸೊ ಇಬ್ರು ಕೂಡ ಬಹಳ ಚೆನ್ನಾಗಿ ವಿಚಾರನ ಮಾಡ್ತಾ ಇದ್ದಾರೆ. ಇವತ್ತು ಏನು ಮಲ್ಲೇಶ್ವರದಲ್ಲಿ ಕೆ ಸಿ ಜನರಲ್ ಹಾಸ್ಪಿಟಲ್ ಅಲ್ಲಿ ನೂತನವಾಗಿ ತಾಯಿ ಮಗು ಹಾಸ್ಪಿಟಲ್ ನಿರ್ಮಾಣ ಮಾಡಲಿಕ್ಕೆ ಕಟ್ಟಡ ಕೂಡ ಹೊಸದಾಗಿ ಮಾಡಿದ್ದಾರೆ. ಈ ಕೆ ಸಿ ಜನರಲ್ ಹಾಸ್ಪಿಟಲ್ ಒಂದು ದೊಡ್ಡ ಇತಿಹಾಸ ಇದೆ. ಇಲ್ಲಿಂದ ಕೂಡ ನಾನು ಎಲ್ಲ ಶಾ ಕಾಲೇಜ್ಗಳಲ್ಲೆಲ್ಲ ಇಲ್ಲೇ ಓ- ಓದಿ ಓಡಾಡುವಾಗೆಲ್ಲ ನನಗೆ ಈ ಹಾಸ್ಪಿಟ್ಲು, ಈ ಪೋಲ್ malleshwaro police station ಎಲ್ಲ ಬಹಳ ಹತ್ರ, ಆಗಾಗ ಹೋರಾಟ ಮಾಡಿಕೊಂಡು ಬಂದಿದ್ದು. ನಾನು ರೇವಣ್ಣ ಎಲ್ಲ ಇಂದಿರಾ ಗಾಂಧಿ ದಿನ ಗಲಾಟೆ ದಿನ ನಮ್ಮ ಇಲ್ಲಿಗೆ ತಂದು ಕುಂತ್ಕೊಂಡಿದ್ರು, ಆ, ಈ ಕೆ- ಇಲ್ಲಿ ಪಕ್ಕದ ಪೊಲೀಸ್ ಸ್ಟೇಷನ್ಗೆ. ಸೊ ಹಂಗೆ ನಮ್ಗೆ ಸ್ವಲ್ಪ ಇಲ್ಲಿ ಜಾಸ್ತಿ ಒಡನಾಟ ಕೂಡ ಎಲ್ಲ ಇದೆ. ಸೊ ಅದರಿಂದ ಇದು ಬಡವರಿಗೆ, ಸಾರ್ವಜನಿಕರಿಗೆ ಉಪಯೋಗ ಆಗ್ತಾರಂತ ಒಂದು ಹಾಸ್ಪಿಟಲ್ ಇದು.